ಮುಂಗಾರು ಮಳೆಯ ಆರ್ಭಟಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿದ ಪ್ರಕರಣದಲ್ಲಿ ಒಟ್ಟು 10 ಮಂದಿ ಕಾಣೆಯಾಗಿದ್ದು, ಅವರಲ್ಲಿ 7 ಮಂದಿಯ ಮೃತದೇಹ ಸಿಕ್ಕಿದೆ. ಇದರಲ್ಲಿ ಲಕ್ಷ್ಮಣ್ ನಾಯ್ಕ್ ಎನ್ನುವರ ಒಂದು ಕುಟುಂಬ ಸಂಪೂರ್ಣವಾಗಿ ಈ ಭೂಕುಸಿತದಲ್ಲಿ ತಮ್ಮ ಕುಟುಂಬವನ್ನೇ ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ಈ ಲಕ್ಷ್ಮಣ್ ನಾಯ್ಕ್ ಅವರ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂದರೆ, ಲಕ್ಷ್ಮಣ್ ನಾಯ್ಕ್ ಕಳೆದ 3 ದಶಕಗಳಿಂದ ಅಂದರೆ 30 ವರ್ಷಗಳಿಂದ ಶಿರೂರಿನಲ್ಲಿ ಹೆದ್ದಾರಿ ಅಂಚಿನಲ್ಲಿ ಚಹಾ ಅಂಗಡಿ ನಡೆಸ್ತಾ ಇದ್ದರು. ಅವರು ಆಲ್ಮೋಸ್ಟ್ 30 ವರ್ಷಗಳಿಂದ ಅಲ್ಲೊಂದು ಚಹಾ ಅಂಗಡಿ ನಡೆಸ್ತಾಯಿದ್ರು ಲಕ್ಷ್ಮಣ್ ನಾಯ್ಕು. ಈ ಬಾರಿನೂ ಅಲ್ಲಿ ಚಹಾ ಅಂಗಡಿ ಅವ್ರದ್ದು ಕಂಟಿನ್ಯೂ ಆಗಿ ನಡೀತಾ ಇತ್ತು. ಅಲ್ಲಿ ಯಾವಾಗಲೂ ಟ್ಯಾಂಕರ್ಗಳು, ಲಾರಿ, ಕಾರ್ಗಳು ಬಂದು ಅವರ ಅಂಗಡಿಯಲ್ಲಿ ಚಹಾ ಕುಡ್ಕೊಂಡು ಹೋಗೋದು ಸಾಮಾನ್ಯವಾಗಿತ್ತು. ಈ ಮೊನ್ನೆ ಗುಡ್ಡ ಕುಸಿದ ಒಂದು ಪ್ರಕರಣದಲ್ಲಿ ಆ ಲಕ್ಷ್ಮಣ್ ನಾಯ್ಕ್ ಕುಟುಂಬವೇ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ ಈ ಗುಡ್ಡ ಕುಸಿತದಿಂದ. ಈಗ ಅವರು 3 ಜನ, ಲಕ್ಷ್ಮಣ್ ನಾಯ್ಕು, ಪತ್ನಿ ಮತ್ತು ಅವರ ರೋಷನ್ ಅವರ ಮೃತದೇಹ ಸಿಕ್ಕಿದ್ದು, ಅದರ ಅಂತ್ಯ ಸಂಸ್ಕಾರ ಊರವರು ನೆರವೇರಿಸಿದ್ದಾರೆ. ಇದು ಹೇಗಿದೆ ಅಂದರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದ ಈ ಸಮಸ್ಯೆ ಶುರುವಾಗಿದೆ. ಅದನ್ನು ಸ್ಲೋಪಾಗಿ ಕಟ್ ಮಾಡದೆ, ಅದನ್ನು ನೇರವಾಗಿ ಕಡಿದಾಗಿ ಕಟ್ ಮಾಡಿದ ಗುಡ್ಡ ಈ ಮಳೆ ನೀರು ಜರಿ ಜರಿಯಾಗಿ ಅದರಲ್ಲಿ ಬಿದ್ದು ಸಮೂಹವಾಗಿ 1 ಎಕರೆ ಪ್ರದೇಶ, 1 ಎಕರೆ ಪ್ರದೇಶನೇ ಜಾರು ಬಂದು ಗಂಗಾವಳಿ ನದಿಗೆ ಬಂದು ಬಿದ್ದಿದೆ. ಆ ಗಂಗಾವಳಿ ನದಿಗೆ ಬಂದು ಬಿದ್ದ ರಭಸಕ್ಕೆ ಎದ್ದ ಒಂದು ಸುನಾಮಿ ಅಲೆಯಲ್ಲಿ ಗಂಗಾವಳಿ ನದಿಯ ಪಕ್ಕದಲ್ಲಿರುವ ಊರಿನಲ್ಲೂ ಸಹ ನೀರು ಪ್ರವಾಹದಂತೆ ನುಗ್ಗಿ 2-3 ಮನೆ ಅಲ್ಲಿ ಕೊಲಾಪ್ಸ್ ಆಗಿದೆ, ಕುಸಿದು ಇದೆ. ಅದು ಉಳುವರೆಯಲ್ಲೂ ಇದೇ ಸಮಸ್ಯೆ ಆಗಿದೆ. ಈ ಗಂಗಾವಳಿ ನೀರಿನ ಪ್ರವಾಹದಿಂದ ಉಳುವರೆಯಲ್ಲಿ 3 ಮನೆ ಕುಸಿದು ಹೋಗಿದೆ. ಯಾಕಂದರೆ ಗುಡ್ಡ 1 ಎಕರೆಯಷ್ಟು ಪ್ರದೇಶ ಕುಸಿತ ಆಗಿ ಗಂಗಾವಳಿ ನದಿಗೆ ಬಂದು ಬಿದ್ದಿದೆ. ಆ ನದಿಗೆ ಬಿದ್ದ ರಭಸಕ್ಕೆ ಗಂಗಾವಳಿ ನದಿಯಲ್ಲಿ ಅಲೆಗಳು ಸೃಷ್ಟಿಯಾಗಿ ಉಳುವರೆಯಲ್ಲಿ ಒಂದು ಥರ ಪ್ರವಾಹದ ನೀರು ಬಂದಾಗಿ ಆ ನದಿ ದಡದ ಪಕ್ಕದಲ್ಲಿರುವ 2-3 ಮನೆಯೂ ಕುಸಿದು ಹೋಗಿದೆ. ಟ್ಯಾಂಕರ್ ಚಾಲಕರು ಒಬ್ಬ ಅರ್ಜುನ್ ಅಂತ ಕೇಳದವರು, ಅವ್ರ ಶವನೂ ಇನ್ನೂ ಸಿಕ್ಕಿಲ್ಲ. ಮತ್ತು ಉಳಿದ ಶವಗಳಿಗಾಗಿ ಶೋಧ ನಡೀತಾ ಇದೆ, ರಕ್ಷಣಾ ಕಾರ್ಯಗಳು ನಡೀತಾ ಇವೆ. ಈಗ ನ್ಯಾಷನಲ್ ಹೈವೇ ಅಥಾರಿಟಿ ಮೇಲೆ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿದ್ದಾರೆ, ಯಾಕಂದರೆ ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂತ. ಯಾಕಂದರೆ ಒಂದು ತಾಂತ್ರಿಕವಾಗಿ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡುವಾಗ ಅವರೆಲ್ಲ ಇಂಜಿನಿಯರಿಂಗ್ ಓದಿರ್ತಾರೆ, ಸೈಂಟಿಫಿಕ್ಕಾಗಿ ಓದಿರ್ತಾರೆ, ಯಾವ ರೀತಿ ಮಾಡಿದ್ರೆ ಹೇಗಾಗುತ್ತೆ ಅಂತ ಅವ್ರಿಗೊಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸಿವಿಲ್ ಇಂಜಿನಿಯರ್ಗಳು ಇರ್ತಾರೆ, ಅದ್ರ ಬಗ್ಗೆ ತಜ್ಞರು ಇರ್ತಾರೆ, ಎಲ್ಲ ಪರೀಕ್ಷೆ ಮಾಡಿ ಕಾಮಗಾರಿ ಮಾಡ್ತಾರೆ. ಆದರೆ ಇಷ್ಟು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂದರೆ ಇಡೀ ಇಲ್ಲಿಯ ಪರಿಸರ, ಇಲ್ಲಿಯ ಹವಾಮಾನ, ಇಲ್ಲಿಯ ಮುಂಗಾರು ಪ್ರದೇಶ ಹೇಗಿರುತ್ತೆ, ಮಣ್ಣಿನ ಗುಣಮಟ್ಟ ಹೇಗಿದೆ, ನೆಲದ ಗುಣಮಟ್ಟ, ಅದನ್ನೆಲ್ಲ ವೈಜ್ಞಾನಿಕವಾಗಿ ಇವರು ಅಧ್ಯಯನ ಮಾಡದೇನೆ ಇದೆಲ್ಲ ಮಾಡಿದ ಕಾಮಗಾರಿಯಿಂದ ಇಂದು ಅಮಾಯಕ ಜೀವಗಳು ಬಲಿ ಪಡೆಯುವಂತಾಗಿದೆ.
ಕಾರವಾರ ಹೆದ್ದಾರಿ ಸಂಪೂರ್ಣ ಬಂದಾಗಿದೆ. ಈಗ ಭಟ್ಕಳ ಟು ಕಾರವಾರ ಹೋಗುವವರಿಗೆ ಪರ್ಯಾಯ ಗೋಕರ್ಣ ಮೂಲಕ ದಾರಿಗೆ ಒಂದು ಪರ್ಯಾಯ ದಾರಿ ಕಲ್ಪಿಸಲಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಇಂಥ ದುರಂತಗಳು ಸರ್ವಸಾಮಾನ್ಯ. ಈ ಹಿಂದೆ ಮಡಿಕೇರಿಯಲ್ಲೂ ಇದೇ ರೀತಿ ಗುಡ್ಡ ಕುಸಿದು ಒಂದು ಕುಟುಂಬನೇ ಕೊಲಾಪ್ಸ್ ಆಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಮಹಂಕಾಳ್ ವೈದ್ಯ ಸ್ಥಳದಲ್ಲೇ ಬೀಡು ಬಿಟ್ಟು ಪರಿಹಾರ ಕಾರ್ಯ ಕೈಗೊಳ್ತಾ ಇದ್ದಾರೆ. ಮೃತರ ಕುಟುಂಬಕ್ಕೆ ರಾಜ್ಯ ಸರ್ಕಾರ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದೆ. ಆದರೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡುವವರು, ಸಾವಿರಾರು ಕೋಟಿ ಪ್ರಾಜೆಕ್ಟ್ ಮಾಡುವವರು ಒಂದು ವೈಜ್ಞಾನಿಕವಾದ ರೀತಿಯ ನಡೆಸದೇ ಇದ್ದರೆ ಎಷ್ಟೆಲ್ಲ ದುರಂತ ಆಗುತ್ತೆ ಅನ್ನೋಕ್ಕೆ ಅಂಕೋಲಾದ ಶಿರೂರು ಗುಡ್ಡ ಕುಸಿತವೇ ಒಂದು ಸಾಕ್ಷಿಯಾಗಿದೆ. ಭವಿಷ್ಯದಲ್ಲಿ ಇಂಥ ದುರಂತಗಳು ಪುನರಾವರ್ತನೆ ಆಗದ ಥರ ಸರ್ಕಾರಗಳು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಸರ್ಕಾರದಲ್ಲಿ ಎಲ್ಲ ಯಂತ್ರಗಳಿವೆ, ಯಾವ್ಯಾವ ರೀತಿ ಅದನ್ನು ತಡೆಗಟ್ಬೋದು, ಅದೆಲ್ಲ ಮಾಡ್ಬೋದು. ಆದರೆ ಸರ್ಕಾರದ ಬೇಜವಾಬ್ದಾರಿತನ ಮತ್ತು ನ್ಯಾಷನಲ್ ಹೈವೇ ಪ್ರಾಧಿಕಾರದ ಬೇಜವಾಬ್ದಾರಿಯಿಂದ ಈ ದುರಂತ ಸಂಭವಿಸಿದೆ.